ಹಾಯ್, ಹಲೋ, ನಮಸ್ಕಾರ. BS Julpul Study Circleಗೆ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಷನ್ ಪೇಪರ್ನಲ್ಲಿ ಕೇಳುವ ಇಂಗ್ಲೀಷ್ ಗ್ರಾಮರ್ನ ಪ್ರಮುಖವಾದಂಥ ವಿಷಯವಾದ ಕ್ವಶನ್ ಟ್ಯಾಗ್ನ ಕುರಿತು ತಿಳಿದುಕೊಳ್ಳೋಣ. ಸೊ ಈ ಒಂದು ಕ್ವಶನ್ ಟ್ಯಾಗ್ ಅತ್ಯಂತ ಪ್ರಮುಖವಾಗಿದ್ದು ಪ್ರತಿಯೊಂದು ಕಮ್ಯುನಿಕೇಷನ್ ಪೇಪರಲ್ಲಿ ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇಲ್ಲಿ ನಾವೇನು ಮಾಡಬೇಕು, ಕ್ವಶನ್ ಟ್ಯಾಗ್ನ ಪ್ರಮುಖವಾದಂಥ 12 ರೂಲ್ಸ್ ಇವೆ. ಆ ಒಂದು 12 ರೂಲ್ಸನ್ನು ತಿಳಿದುಕೊಂಡ್ರೆ ಸಾಕು, ನಾವು ಈಸಿಯಾಗಿ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ನೀಡ್ಬೋದು. ಸೊ ನಾವು ಈಸಿಯಾಗಿ ಅಂಕಗಳನ್ನು ಕೂಡ ಒಂದು ಕಮ್ಯುನಿಕೇಷನ್ ಪೇಪರಲ್ಲಿ ಪಡಿಬೋದು. ಸೊ ನೀವು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ನಾವು ಇವಾಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಒಂದು ರೂಲ್ ಏನು ಹೇಳುತ್ತಂದರೆ, after let's the tag begins with shall. ಅಂದರೆ ವಾಕ್ಯದಲ್ಲಿ ಏನಾದರೂ ಲೆಟ್ಸ್ ಅನ್ನೋ ಪದದಿಂದ ವಾಕ್ಯ ಆರಂಭವಾದರೆ ನಾವು ಆವಾಗ ಕ್ವಶನ್ ಟ್ಯಾಗನ್ನಾಗಿ ಅದರ ಬದಲಾಗಿ ಏನು ಬಳಸಬೇಕಂದ್ರೆ ನಾವು ಶಾಲನ್ನು ಬಳಸಬೇಕು. ಉದಾಹರಣೆಗೆ, let's invite the neighbours over for dinner on the weekend. ಅಂದರೆ ನಾವು ಈ ಒಂದು ವಾಕ್ಯವು ಲೆಟ್ಸಿಂದ ಆರಂಭವಾಗಿದೆ. ಸೊ ಅದಕ್ಕಾಗಿ ನಾವೇನು ಮಾಡಬೇಕು, ಆ ಒಂದು ಪದವನ್ನು ಕ್ವಶನ್ ಟ್ಯಾಗಾಗಿ ಬಳಸುವಂಥ ಸಂದರ್ಭದಲ್ಲಿ ನಾವೇನು ಮಾಡಿದ್ದೀವಿ, ಶಾಲ್ ಅಂತ ಬಳಸಿದ್ದೀವಿ. ಒಂದನೇ ರೂಲ್ ಏನು ಹೇಳುತ್ತಂದರೆ, ಲೆಟ್ಸಿಂದ ಒಂದು ವಾಕ್ಯ ಪ್ರಾರಂಭವಾದರೆ ನಾವೇನು ಮಾಡಬೇಕು, ಅಲ್ಲಿ ಶಾಲನ್ನು ಕ್ವಶನ್ ಟ್ಯಾಗಾಗಿ ಬಳಸಬೇಕು. ಸೊ ಇಲ್ಲಿ ಏನಂತ ಬಳಸಿದ್ದಾರೆ ಅಂದರೆ ಶಾಲ್ ವಿ ಅಂತ ಬಳಸಿದ್ದಾರೆ. ಇದು ಮೊದಲನೇ ರೂಲು. ಸೊ ಎರಡನೇ ರೂಲ್ನ ತಿಳಿದುಕೊಳ್ಳೋಣ. ಎರಡನೇ ರೂಲ್ ಏನು ಹೇಳುತ್ತಂದರೆ, use aren't I in tags to mean I am not. ಅಂದರೆ ಎರಡನೇ ರೂಲ್ ಏನಿದೆ ಅಂದರೆ ಯೂಸ್ ಆರಂಟ್ I ಅಂದರೆ ಆರಂಟ್ ಐಯನ್ನು ಬಳಸಿ, ಅಂದರೆ I am not. ಇಲ್ಲಿ I am ನಾಟ್ನ ಬದಲಾಗಿ ಆರಂಟ್ I ಅಂತ ಬಳಸಿ. ಯಾಕಂದರೆ ಇಲ್ಲಿ ನೋಡಿರಿ, ಎಕ್ಸಾಂಪಲ್ದಾಗ I am on time ಅಂತ ಇದೆ. ಸೊ ಈ ಒಂದು example I am on time, ಅದಕ್ಕೆ ಸರಿಯಾದ ಉತ್ತರ ಆರಂಟ್ I, ಇದು ಕರೆಕ್ಟ್. ಸೊ ನಾವೇನು ಮಾಡಬೇಕು, ಆರಂಟ್ I ಅಂತ ಬಳಸಬೇಕು, ಅಂದರೆ ಆ್ಯಮಂಟ್ ಐ ಅಂತ ಬಳಸಬಾರ್ದು. ನೆಕ್ಸ್ಟ್ ಉದಾಹರಣೆ ನೋಡಿ, I am on time ಅಂತ ಇದೆ. ಸೊ ಅಲ್ಲಿ ಆ್ಯಮಂಟ್ ಐ ಅಂತ ಬಳಸಿದ್ವಿ, ಇದು ಇನ್ಕರೆಕ್ಟು. ಎಲ್ಲೇ ನೀವು ಆ್ಯಮನ್ನು ಹೆಲ್ಪಿಂಗ್ ವರ್ಬನ್ನಾಗಿ ವಾಕ್ಯದಲ್ಲಿ ಕಂಡಾಗ ನಾವು ಅದರ ಬದಲಾಗಿ ಆರಂಟ್ I ಅಂತಲೇ ಬಳಸಬೇಕು. ಇದು ಎರಡನೇ ರೂಲು. ಮೊದಲನೇ ರೂಲ್ ಏನು ಹೇಳುತ್ತಂದರೆ, ನಾವು ಲೆಟ್ಸಿಂದ ವಾಕ್ಯ ಪ್ರಾರಂಭವಾಯಿತಂದರೆ ನಾವು ಆವಾಗ ಏನು ಬಳಸಬೇಕು, ಶಾಲನ್ನು ಬಳಸಿದ್ದೀವಿ. ಸೊ ನೆಕ್ಸ್ಟ್ ಎರಡನೇ ರೂಲಲ್ಲಿ ನಾವೇನು ಬಳಸಿದ್ದೀವಿ, I am not ಅಂತ ಹೇಳೋದಕ್ಕೆ ಆರಂಟ್ I ಅಂತ ಬಳಸಿದ್ದೀವಿ. ಅಂದರೆ ವಾಕ್ಯದಲ್ಲಿ ಆ್ಯಮ್ ಏನಾದರೂ ಹೆಲ್ಪಿಂಗ್ ವರ್ಬ್ ಇದ್ದರೆ ಸೊ ನಾವು ಅದರ ಬದಲಾಗಿ ಏನು ಬಳಸಬೇಕು, ಆರಂಟ್ I ಅಂತಲೇ ಬಳಸಬೇಕು. ನೆಕ್ಸ್ಟ್ ಮೂರನೇ ರೂಲ್ಗೆ ಹೋಗೋಣ.
Use won't for polite requests. ಅಂದರೆ ನಾವು ಏನಾದರೂ ಯಾರಿಗಾದರೂ ನಮಗೆ ಸಹಾಯ ಬೇಕಾದಾಗ ಕೇಳಬೇಕಾದ್ರೆ ಅಥವಾ ರಿಕ್ವೆಸ್ಟ್ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ವೋಂಟ್ ಅಂತ ಬಳಸಬೇಕು. ಎಕ್ಸಾಂಪಲ್ ಇಲ್ಲಿ "Please give me your pen." ಇಲ್ಲಿ ನಾವು ನೋಡ್ಬೋದು, ವೋಂಟ್ you ಅಂತ ಬಳಸಿದ್ದೀವಿ. ಸೊ ಏನಂದರೆ ನಾವು ಯಾವುದಾದ್ರೂ ರಿಕ್ವೆಸ್ಟನ್ನು ಕೇಳಬೇಕಾದ್ರೆ ಅಥವಾ ಯಾರಿಗಾದರೂ ವಿನಯತೆಯಿಂದ ಮಾತಾಡಬೇಕಾದ್ರೆ ಆದರೆ ಅಥವಾ ಏನಾದರೂ ಒಂದು ನಾವು ನಮಗೆ ಸಹಾಯವನ್ನು ಕೇಳಿಕೊಳ್ಳುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಕ್ವಶನ್ ಟ್ಯಾಗನ್ನಾಗಿ ವೋಂಟ್ you ಅಂತ ಬಳಸಬೇಕು. ಸೊ ನೆಕ್ಸ್ಟ್ ರೂಲ್ಗೆ ಹೋಗೋಣ. Use will or would with imperative sentences or commands. ಅಂದರೆ ನಾವೇನು ಬಳಸಬೇಕು? Use will or would with imperative sentences. Listen here, use will or would ಅಂದರೆ ವಿಲ್ ಅಥವಾ ವುಡ್ಡನ್ನು ನಾವು ಏನಾದರೂ ಕಮೆಂಡ್ ಅಂದರೆ ನಾವು ಯಾರಿಗಾದ್ರೂ ಏನಾದರೂ ಏರುಧ್ವನಿಯಲ್ಲಿ ಹೇಳಬೇಕಾದಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಕ್ವಶನ್ ಟ್ಯಾಗ್ನ ಮಾಡುವಂಥ ಸಂದರ್ಭದಲ್ಲಿ ಆ ವಾಕ್ಯದಲ್ಲಿ ನಾವು ವಿಲ್ ಅಥವಾ ವುಡ್ಡನ್ನು ಬಳಸಿಕೊಂಡು ಕ್ವಶನ್ ಟ್ಯಾಗನ್ನು ಮಾಡಬೇಕು. ಇಲ್ಲಿ ಎಕ್ಸಾಂಪಲ್ಸ್ ಇದೆ. Example 1, "Wait here until I return." ಅಂದರೆ ನಾನು ಬರೋವರೆಗೂ ನೀನು ಇಲ್ಲೇ ಕಾಯಿ ಅಂತ ಹೇಳ್ಬೇಕಾದ ಸಂದರ್ಭದಲ್ಲಿ ಇದು ನಾವು ಒಬ್ಬರಿಗೆ ಕಮೆಂಟ್ ಮಾಡ್ತಾ ಇದ್ದೀವಿ, ಅಂದರೆ ಇನ್ನೊಬ್ಬರಿಗೆ ನಾವು ಹೇಳ್ತಾ ಇದ್ದೀವಿ. ಸೊ ಇಲ್ಲಿ ನಾವೇನು ಮಾಡಬೇಕು? Will you ಅಂತ ಬಳಸಬೇಕು ಅಥವಾ ವುಡ್ you ಅಂತ ಬಳಸಬೇಕು. ಇನ್ನೊಂದು ಎಕ್ಸಾಂಪಲ್ಲು, "Close the door" ಅಂತ ಇದೆ. ಸೊ ಇಲ್ಲಿ ನಾವೇನು ಬಳಸಿದ್ದೀವಿ? ವುಡ್ you ಅಂತ ಬಳಸಿದ್ದೀವಿ. ಅಂದರೆ ನಾವು ವಿಲ್ ಅಥವಾ ವುಡ್ಡನ್ನು ಏನು ಮಾಡಬೇಕು? ಕಮ್ಯಾಂಡ್ ಅಂದರೆ ಆರ್ಡ್ರ್ ಮಾಡುವಂಥ ಸಂದರ್ಭದಲ್ಲಿ shut the door, close the door, open your book, listen me, ಈ ಥರ ಹೇಳ್ಬೇಕಾದ್ರೆ ನಾವೇನು ಮಾಡ್ತೀವಿ? ಅಲ್ಲಿ ವಿಲ್ ಅಥವಾ ವುಡ್ಡನ್ನು ಕ್ವಶನ್ ಟ್ಯಾಗನ್ನಾಗಿ ಬಳಸ್ತೀವಿ. ಮುಂದಿನ ವಾಕ್ಯ, ಮುಂದಿನ ರೂಲ್ ನೋಡೋಣ. Use mustn't with the modal must. ಅಂದರೆ ನಾವು ಮಾಡಲ್ ವರ್ಬನ್ನಾಗಿ ಆ ವಾಕ್ಯದಲ್ಲಿ ಮಸ್ಟನ್ನು ಏನಾದರೂ ಕಂಡ್ರೆ ನಾವು ಅಲ್ಲಿ ಏನಂತ ಬಳಸಬೇಕು? ಮಸ್ಟ್ not ಅಥವಾ ಮಸಂಟ್ ಇಟ್ ಅಂತ ಬಳಸಬೇಕು. ಇಲ್ಲಿ ಎಕ್ಸಾಂಪಲ್ ಇದೆ ನೋಡಿ. "This must be the road." ಅಂದರೆ ಇದೇ ರೋಡು, ಅಂದರೆ ಇದೇ ರೋಡ್ ಆಗಿರ್ಬೋದು. ಅಂದರೆ ಮಾಡಲ್ ವರ್ಬನ್ನಾಗಿ ಮಸ್ಟನ್ನು ಬಳಸಿದ್ದೀವಿ. ಸೊ ಅದನ್ನು ಬಳಸಿಕೊಂಡು ನಾವೇನು ಮಾಡಬೇಕು? ಕ್ವಶನ್ ಟ್ಯಾಗನ್ನು ಮಾಡಬೇಕು. ಈ ಒಂದು ವಾಕ್ಯ ಪಾಸಿಟಿವಲ್ಲಿ ಇರೋದ್ರಿಂದ ನಾವು ಅದನ್ನು ನೆಗೆಟಿವ್ಗೆ ಕನ್ವರ್ಟ್ ಮಾಡಬೇಕು. This must be the address or this must be the road. ಇಲ್ಲಿ ನಾವೇನಂತ ಬಳಸಿದ್ದೀವಿ? ಮಸ್ಟ್ not it ಅಂದರೆ ಮಸಂಟ್ ಇಟ್ ಅಂತ ಅರ್ಥ. ಸರಿ, ಮುಂದಿನ ರೂಲ್ ನೋಡೋಣ. Use pronouns for people, not proper names in question tag. ಅಂದರೆ ಕ್ವಶನ್ ಟ್ಯಾಗ್ನ ಮಾಡುವಂತಹ ಸಂದರ್ಭದಲ್ಲಿ ಆ ವಾಕ್ಯದಲ್ಲಿ ಏನಾದರೂ ಹೆಸರುಗಳಿದ್ದರೆ, ಅಂದರೆ ಪೀಪಲ್ಸ್ ನೇಮ್ ಇದ್ದರೆ ನಾವೇನು ಮಾಡಬೇಕು? ಪ್ರಾಪರ್ ನೇಮ್ ಅಂದರೆ ಅವರಿಗೆ ಇಟ್ಟಂತಹ ಹೆಸರುಗಳನ್ನು ನಾವು ತೆಗೆದು ನಾವು ಅದರ ಬದಲಾಗಿ ಪ್ರನೌನ್ಸನ್ನು ಏನು ಬಳಸಬೇಕು. ಉದಾಹರಣೆಗೆ ಇವಾಗ example, Ram is a good cricket player ಅಂದರೆ ರಾಮ್ ಒಬ್ಬ ಉತ್ತಮ ಕ್ರಿಕೆಟ್ ಪ್ಲೇಯರ್ ಇದ್ದಾನೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನು ಮಾಡಬೇಕು ನಾವು? ಇಸಂಟ್ ಹಿ ಅಂತ ಬಳಸಬೇಕು. ಯಾಕಂದರೆ ಅದು ರಾಮ್ ಅನ್ನೋದು ನೇಮ್, ಅಂದರೆ it was a proper name. So we use instead of it as the he. So isn't he ಅಂದರೆ ಮೊದಲನೇ ವಾಕ್ಯದಲ್ಲಿ ನಾವೇನು ಮಾಡಿದ್ದೀವಿ? ಇಸಂಟ್ ಹಿಯನ್ನು ಬಳಸಿದ್ದೀವಿ. ಅಂದರೆ ರಾಮ್ ಹೆಸರಿನ ಬದಲಾಗಿ ಅಲ್ಲಿ ಏನು ಮಾಡಿದ್ವಿ? ಪ್ರನೌನನ್ನಾಗಿ ನಾವು ಹಿ ಬಳಸಿದ್ದೀವಿ. ನೆಕ್ಸ್ಟು ನಾವು ನೆಕ್ಸ್ಟ್ ಉದಾಹರಣೆ ನೋಡೋಣ. Anjali is a beautiful girl. Anjali ಒಬ್ಬಳು ಸುಂದರವಾದ ಹುಡುಗಿ ಇದ್ದಾಳೆ. ಸೊ ಇಲ್ಲಿ ಏನು ಮಾಡಿದ್ದೀವಿ? ಅಂಜಲಿ ಅನ್ನೋ ಒಂದು ನಾಮಪದದ ಬದಲಾಗಿ ನಾವೇನು ಮಾಡಿದ್ದೀವಿ? ಶಿ ಅಂತ ಬಳಸಿದ್ದೀವಿ. ಸೊ ನಾವೇನು ಮಾಡಬೇಕು? ಯಾವುದಾದ್ರೂ ವ್ಯಕ್ತಿಯ ಹೆಸರು, ವಸ್ತುಗಳ ಹೆಸರು ಅಥವಾ ಏನಾದರೂ ಪ್ರಾಪರ್ ನೇಮ್ಸ್ ಬಂದು ಅಂದರೆ ನಾವು ಅದನ್ನು ಏನು ಮಾಡಬೇಕು? ಅದನ್ನು ಪ್ರನೌನನ್ನಾಗಿ ಯೂಸ್ ಮಾಡಬೇಕು. ಸೊ ಇಲ್ಲಿ ಕ್ವಶನ್ ಟ್ಯಾಗಲ್ಲಿ ನಾವು ರಾಮ್ ಅನ್ನೋದಕ್ಕೆ ಹಿ ಅಂತ ಬಳಸಿದ್ದೀವಿ, ಅಂಜಲಿ ಅನ್ನೋದಕ್ಕೆ ಶಿ ಅಂತ ಬಳಸಿದ್ದೀವಿ. ಇವೆರಡು ವಾಕ್ಯಗಳು ಪಾಸಿಟಿವ್ ಸೆಂಟೆನ್ಸಲ್ಲಿವೆ. ಸೊ ನಾವು ಅದನ್ನು ಈಸಿಯಾಗಿ ನೆಗೆಟಿವ್ ಆಗಿ ಮಾಡಿದ್ದೀವಿ. ನೆಕ್ಸ್ಟು ರೂಲ್ ನೋಡೋಣ. Use it in a question tag when the sentence includes this or that. ಅಂದರೆ use it in a question tag ಅಂದರೆ ಕ್ವಶನ್ ಟ್ಯಾಗನ್ನು ಮಾಡುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? This are that ಅಂತ ಆ ವಾಕ್ಯದಲ್ಲಿ ಇದ್ದರೆ, ಅಂದರೆ this is your pen ಅಂತ ಇದೆ ಈ ವಾಕ್ಯ, ಇದರಲ್ಲಿ ನಾವು ದಿಸ್ಸನ್ನು ಕಾಣ್ತೀವಿ. This are that ಅಂತ ಇತ್ತಂದರೆ ನಾವು ಅದಕ್ಕೆ ಏನು ಅದರ ಬದಲಾಗಿ ಏನು ಬಳಸಬೇಕು? ಆ ಒಂದು ಕ್ವಶನ್ ಟ್ಯಾಗಲ್ಲಿ ಇಟ್ಟನ್ನು ಬಳಸಬೇಕು. ಸೊ ಇಲ್ಲಿ ನೋಡ್ರಿ, ಮೊದಲನೇ example this is your pen ಅಂದರೆ ಇದು ನಿನ್ನ ಪೆನ್ ಇದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ಹೆಲ್ಪಿಂಗ್ ವರ್ಬನ್ನು ಅಂದರೆ ಈಸ್ ಇದೆ, ಇಸಂಟ್ it ಅಂದರೆ. ನೆಕ್ಸ್ಟ್ ಮುಂದಿನ ವಾಕ್ಯ that is your bike, ಅದು ನಿನ್ನ ಬೈಕ್ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? Is helping verb ತೆಗೆದುಕೊಂಡಿದ್ದೀವಿ, ಅಂದರೆ ದಟ್ನ ಬದಲಾಗಿ ನಾವೇನು ಮಾಡಿದ್ದೀವಿ? ಇಲ್ಲಿ ಇಟ್ಟನ್ನು ಬಳಸಿದ್ದೀವಿ. ಮುಂದಿನ ರೂಲ್ ನೋಡೋಣ. Use they in a question tag when the sentence includes these or those. ಅಂದರೆ ಕ್ವಶನ್ ಟ್ಯಾಗ್ನ ಮಾಡುವಂಥ ಸಂದರ್ಭದಲ್ಲಿ ಆ ವಾಕ್ಯದಲ್ಲಿ ಏನಾದರೂ ದೀಸ್ ಅಥವಾ ದೋಸ್ ಎಂಬ ಪದಗಳಿದ್ದರೆ ನಾವು ಅವುಗಳ ಬದಲಾಗಿ ದೇಯನ್ನು ಬಳಸಬೇಕು. ಅವನ್ನ ಹೆಂಗೆ ಬಳಸಬೇಕು ನೋಡೋಣ. ಅಂದರೆ these are your books, example ಏನಿದೆ, these are your books ಅಂತ ಇದೆ. ಸೊ ಇಲ್ಲಿ ನಾವೇನಂತ ಬಳಸಿದ್ದೀವಿ? ಆರಂಟ್ they ಅಂತ ಬಳಸಿದ್ದೀವಿ. ಅಂದರೆ ದೀಸ್ನ ಬದಲಾಗಿ ನಾವೇನು ಬಳಸಿದ್ದೀವಿ ಅಲ್ಲಿ? ದೇಯನ್ನು ಬಳಸಿದ್ದೀವಿ. ಸೊ ಈ ರೂಲು ಏನು ಹೇಳುತ್ತಂದರೆ these are those ಅಂದರೆ ಆ ವಾಕ್ಯದಲ್ಲಿ ಏನಾದರೂ ಈ ಎರಡು ಪದಗಳು ಇದ್ದರೆ ಆ ಒಂದು ಪದಗಳ ಬದಲಾಗಿ ನಾವೇನು ಮಾಡಬೇಕು? ದೇ ಅಂತ ಬಳಸಬೇಕು. ನೆಕ್ಸ್ಟ್ ಉದಾಹರಣೆ, those are your pens, ಅವು ನಿನ್ನ ಪೆನ್ನುಗಳು ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಆರಂಟ್ they ಅಂತ ಹೇಳ್ತೀವಿ. ಸೊ ಇಲ್ಲಿ ನಾವೇನು ಮಾಡಿದ್ದೀವಿ? ಹೆಲ್ಪಿಂಗ್ ವರ್ಬ್ ಅಂತ ತೆಗೆದುಕೊಂಡಿದ್ದೀವಿ. Helping verb plus not plus they ಅಂತ ಹಚ್ಚಬೇಕು. ಇಲ್ಲಿ ನೆಕ್ಸ್ಟ್ ಏನಿದೆ, these are those ಬಂದರೆ ನಾವು ದೇಯನ್ನು ಆ ವಾಕ್ಯದಲ್ಲಿ ಬಳಸಬೇಕು. ಮುಂದಿನ ರೂಲ್ ನೋಡೋಣ. Use they in a question tag when the sentence includes indefinite pronouns. ಅಂದರೆ ನಿಖರವಲ್ಲದ ನಾವು ಏನಾದರೂ ನಾಮ ಸರ್ವನಾಮಗಳನ್ನು ಕಂಡಾಗ, ಅಂದರೆ somebody, nobody, someone, everyone, no one, ಅಂದರೆ ಯಾರಾದರೂ, ಯಾರಾದರೂ, ಸಮ್ ಒನ್ ಅಂತ ಈ ಥರ ಏನಾದರೂ ಇದ್ದರೆ, ಅಂದರೆ ಯಾರೋ ಒಬ್ಬರು, ಅಂದರೆ ಪ್ರಾಪರ್ ನೇಮ್ ಇಲ್ಲದೆ ನಾವು ಇಂಡೆಫಿನೈಟ್ ಅಂದರೆ ಅನಂತವಾದಂತಹ ನಾವು ಅಂದರೆ ಎಣಿಸಲಿಕ್ಕೆ ಆಗದೇ ಇರತಕ್ಕಂಥ ಈ ಥರದ ಹೆಸರು ಏನಾದರೂ ಇದ್ದರೆ ಅವುಗಳನ್ನು ನಾವೇನು ಮಾಡಬೇಕು? ಆ ಕ್ವಶನ್ ಟ್ಯಾಗನ್ನು ಮಾಡುವಂಥ ಸಂದರ್ಭದಲ್ಲಿ ದೇ ಅಂತ ಬಳಸಬೇಕು. ಸೊ ಇಲ್ಲಿ ಎಕ್ಸಾಂಪಲ್ಸ್ ನೋಡೋಣ. ಮೊದಲನೇ example, everyone is here now, ಅಂದರೆ ಎಲ್ಲರೂ ಈಗ ಇಲ್ಲಿ ಇದ್ದಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಆರಂಟ್ they ಅಂತ ಬಳಸಿದ್ವಿ. ಅಂದರೆ ಇಂಡೆಫಿನಿಟ್ ಪ್ರೊನೌನ್ ಯಾವುದಿಲ್ಲಿ? Every one. So ಅದಕ್ಕೆ ಅದರ ಬದಲಾಗಿ ನಾವೇನು ಬಳಸಿದ್ವಿ? ದೇ ಅಂತ ಬಳಸಿದ್ವಿ. ಈ ರೂಲ್ ಏನು ಹೇಳುತ್ತಂದರೆ ಇಂಡೆಫಿನೈಟ್ ಪ್ರೊನೌನ್ಸ್ ಏನಾದರೂ ಇದ್ದರೆ, someone, somebody, no one, everyone ಈ ಥರ ಏನಾದರೂ ವಾಕ್ಯದಲ್ಲಿದ್ದರೆ ನಾವು ಅದನ್ನು ಕ್ವಶನ್ ಟ್ಯಾಗ್ನ ಮಾಡುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಅವುಗಳ ಬದಲಾಗಿ ದೇಯನ್ನು ಬಳಸಬೇಕು. ಸೊ ಇಲ್ಲಿ everyone is here now ಅಂತ ಇದೆ, ಅಂದರೆ ಆರಂಟ್ they ಅಂದರೆ ನಾವು ಏನು ಮಾಡಿದ್ದೀವಿ? ದೇಯನ್ನು ಬಳಸುವಂಥ ಸಂದರ್ಭದಲ್ಲಿ ನಾವು ದೇ ಅನ್ನೋದು ಪ್ಲೂರಲ್. ಸೊ ಅದಕ್ಕಾಗಿ ನಾವೇನು ಮಾಡಿದ್ದೀವಿ ಇಲ್ಲಿ? ಆರಂಟ್ ಅಂತ ಬಳಸಿದ್ದೀವಿ. So next, somebody has lost ಅಂದರೆ ಯಾರೋ ಒಬ್ಬರು ಏನೋ ಕಳ್ಕೊಂಡಿದ್ದಾರೆ. ಸಂಬಡಿ ಹ್ಯಾಸ್ ಲಾಸ್ಟ್ ಅಂದರೆ ಯಾರೋ ಒಬ್ಬರು ಕಳ್ಕೊಂಡಿದ್ದಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಸಂಬಡಿ ಹ್ಯಾಸ್ ಲಾಸ್ಟ್ ಅಂತ ಇದೆ ವಾಕ್ಯ. ಸೊ ನಾವಿಲ್ಲಿ ಏನು ಬಳಸಿದ್ದೀವಿ? Have they ಅಂತ ಬಳಸಿದ್ವಿ. ಅಂದರೆ ಇಂಡೆಫಿನಿಟ್ ಪ್ರೊನೌನ್ಸ್ ಏನಾದರೂ ಆ ವಾಕ್ಯದಲ್ಲಿದ್ದಾಗ ನಾವು ಅವುಗಳ ಬದಲಾಗಿ ಏನು ಬಳಸಬೇಕಂದ್ರೆ ದೇಯನ್ನು ಬಳಸಬೇಕು. ಸೊ ನೆಕ್ಸ್ಟ್ ರೂಲ್ನ ನೋಡೋಣ.
Use didn't in a question tag when the sentence includes the verb used to. ಅಂದರೆ ವಾಕ್ಯದಲ್ಲಿ ಏನಾದರೂ ವರ್ಬ್ ಅಂದರೆ ವರ್ಬ್ ಆದಂಥ ಯೂಸ್ಡ್ ಟು ಏನಾದರೂ ಇತ್ತಂದರೆ ನಾವು ಏನು ಬಳಸ್ಬೇಕಲ್ಲಿ? ಡಿಡಂಟ್ ಅಂತ ಬಳಸಬೇಕು. So use didn't in a question tag when the sentence includes the verb used to. ಅಂದರೆ ಯೂಸ್ಡ್ ಟು ಅನ್ನೋ ಒಂದು ಪದ ಆ ಒಂದು ಸೆಂಟೆನ್ಸಲ್ಲಿದ್ದಾಗ ನಾವು ಅದರ ಬದಲಾಗಿ ಏನು ಬಳಸಬೇಕಂದ್ರೆ ಡಿಡಂಟ್ you ಅಂತ ಬಳಸಬೇಕು. ಈ ಒಂದು ರೂಲ್ ಏನಂದರೆ ಡಿಡಂಟ್ you ಅನ್ನು ಬಳಸೋದು. ಸೊ ಇಲ್ಲಿ ನೋಡಿ, ಎಕ್ಸಾಂಪಲ್ ಇದೆ. You used to go for skating very often. ಅಂದರೆ ನೀನು ಸ್ಕೇಟಿಂಗ್ ಹೋಗಲಿಕ್ಕೆ ಇನ್ನೇನು ಒಂದು ಸ್ವಲ್ಪ ಹೋಗ್ಬೇಕಂತ ಅಂದ್ಕೊಂಡಿದ್ಯಾ ಅಂತ ಅನ್ನುವಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಅಲ್ಲಿ ಯೂಸ್ಡ್ ಟು ಅಂತ ಈ ವಾಕ್ಯದಲ್ಲಿ ಇರೋದ್ರಿಂದ ಸೊ ನಾವೇನು ಬಳಸಿದ್ವಿ? ಡಿಡಂಟ್ ಅಂತ ಬಳಸಿದ್ವಿ. ಸೊ ಡಿಡಂಟ್ you ಸರಿಯಾದ ಉತ್ತರ. ಸೊ ನಾವು ಇಷ್ಟೊತ್ತು ಏನು ಮಾಡಿದ್ವಿ? ಕ್ವಶನ್ ಟ್ಯಾಗ್ನಲ್ಲಿ ಇರ್ತಕ್ಕಂಥ ಪ್ರಮುಖವಾದ ರೂಲ್ಗಳು, 12 ರೂಲ್ಗಳು ಮತ್ತು ನಾವು ಅವುಗಳ ಬಗ್ಗೆ ಅವುಗಳ ಎಕ್ಸಾಂಪಲ್ಸ್ನ ತಿಳ್ಕೊಂಡೆವು. ಇದೇ ರೀತಿಯಾದ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ thank you.